ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ಬಂದು ನಾನು ಒಂದು ಪ್ಯಾಂಟ್ ಅನ್ನ ಕಟ್ ಮಾಡಿ ಕೂಡ ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಮೆಜರ್ಮೆಂಟ್ ಬಂದು 26.5 ಇಂಚು ಟೋಟಲ್ ಲೆಂತ್ ಇದೆ ಶರ್ಟ್ ಇಂದು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು ಒಂದ್ ಸೈಡ್ ತಗೊಂಡಿದ್ದೀನಿ. ಚೆಸ್ಟ್ ಬಂದು 11 ಇಂಚ್ ಇದೆ. ಹಾಗೆ ಕೆಳಗಡೆ ಕೂಡ 11 ಇಂಚ್ ಇದೆ. ನಾವು ಒಂದ್ ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂತೀನಿ ಚೆಸ್ಟ್ ಅಲ್ಲಿ ನಾನು. ಹಾಗೆ ಶೋಲ್ಡರ್ ಬಂದು 18 ಇಂಚು, ಹಾಗೆ ಕಾಲರ್ ಬಂದು 17 ಇಂಚ್ ಇದೆ. ಸ್ಲೀವ್ ಲೆಂತ್ ಬಂದು 24 ಇಂಚು, ಹಾಗೆ ಕಫ್ ಬಂದು 9 ಇಂಚು. ಹಾಗೆ ನೋಡಿ, ಸ್ಲೀವ್ ಲೂಸ್ ಬಂದು 16.5 ಇಂಚು, ಕೆಳಗಡೆ ಆರ್ಮೋಲ್ ಲೂಸ್ ಬಂದು 16.5 ಇಂಚ್ ಇದೆ. ಈ ಮೆಜರ್ಮೆಂಟ್ ಗೆ ನಾನು ಇವಾಗ ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೀವು ಏನಾದ್ರೂ ಈ ಮೆಜರ್ಮೆಂಟ್ ಇದ್ರೆ ನೀವು ನೋಟ್ ಮಾಡ್ಕೊಂಡು ಇದೇ ರೀತಿ ನೀವು ಕಟ್ ಮಾಡಕ್ಕೆ ಟ್ರೈ ಮಾಡಿ. ಸ್ನೇಹಿತರೆ, ಮೊದಲಿಗೆ ನೋಡಿ, ಕೆಳಗಡೆಗೆ ನಾನು ಸ್ಟ್ರೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಸ್ಟ್ರೈಟ್ ಇಲ್ಲ ಅಂದ್ರೆ ಸ್ನೇಹಿತರೆ ನೋಡಿ, 26.5 ಇಂಚು ಉದ್ದ ಇದೆ. ನಾನು ಇದಕ್ಕೆ 26 ಇಂಚು ಉದ್ದ ಇಡ್ತಾ ಇದ್ದೀನಿ. ನೋಡಿ, 26 ಇಂಚು ಉದ್ದಕ್ಕೆ ನಾನು ಪ್ಲಸ್ 2 ಇಂಚು ನಾನು ಮಾರ್ಜಿನ್ ಅನ್ನ ಸೇರಿಸ್ತಾ ಇದ್ದೀನಿ. ಟೋಟಲ್ ಬಂದು ನಾನು 28 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಟೋಟಲ್ ಲೆಂತ್ ಅನ್ನ. ನೋಡಿ, ಇದು ಟೋಟಲ್ ಲೆಂತ್ ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಶೋಲ್ಡರ್ ಡೌನಿಂಗ್ ಬಂದು ನಾನು ಈ ಮೆಜರ್ಮೆಂಟ್ ಗೆ ಸ್ನೇಹಿತರೆ 2.25 ಇಂಚು ಅಥವಾ 2 ಇಂಚು ಇಡ್ತಾ ಇದ್ದೀನಿ. ನೋಡಿ, ಶೋಲ್ಡರ್ ಡೌನಿಂಗ್ 2 ಇಂಚ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ನಾನು 6.5 ಇಂಚ್ ಇಡ್ತಾ ಇದ್ದೀನಿ. ಆಕ್ಚುಲಿ ಬಂದು ಇದಕ್ಕೆ 7.5 ಇಡಬೇಕು, 1 ಇಂಚು ನಾನು ಕಡಿಮೆ ಇಟ್ಕೊಂತೀನಿ. ಸ್ಲೀವ್ ಅನ್ನ ನಾವ್ ಏನ್ ಅಟ್ಯಾಚ್ ಮಾಡ್ತೀವಿ ಅವಾಗ ನಾವು ಆರ್ಮೋಲ್ ಅನ್ನ ಕರೆಕ್ಟ್ ಆಗಿ ಎಕ್ಸಾಕ್ಟ್ ಆಗಿ ಕಟ್ ಮಾಡ್ಕೋಬೇಕು. ಗುಂಡಿ ಪಟ್ಟಿಗೋಸ್ಕರ ಮಾರ್ಜಿನ್ ಅನ್ನ ಬಿಡ್ಬೇಕು. ನೀವು ಮಾರ್ಜಿನ್ ಅನ್ನ ಎಷ್ಟು ಬಿಡ್ಬೇಕಂದ್ರೆ ನಾನು ನೋಡಿ 1.5 ಇಂಚ್ ಬಿಡ್ತಾ ಇದ್ದೀನಿ, ನೀವು 2 ಇಂಚ್ ವರೆಗೂ ಬಿಡ್ಬೋದು. ನೋಡಿ, ಎರಡನ್ನೂ ಅಷ್ಟೇ. ನೋಡಿ, 1.5 ಇಂಚು ಬಿಡ್ತಾ ಇದ್ದೀನಿ. ಹಾಗೆ ನೋಡಿ, ನೆಕ್ ವಿಡ್ತ್ ಬಂದು ನಾವು ಕಾಲರ್ ಏನ್ ಅಟ್ಯಾಚ್ ಮಾಡ್ತೀವಲ್ಲ ಅದನ್ನು 2.5 ಇಂಚ್ ಇಡ್ತಾ ಇದೀನಿ. ನೋಡಿ, 2.5 ಇಂಚಿಗೆ ನೆಕ್ ವಿಡ್ತ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ಹಾಗೆ ಸ್ನೇಹಿತರೆ, ಶೋಲ್ಡರ್ ಬಂದು 18 ಇಂಚು ಶೋಲ್ಡರ್ ಇದೆ. 18 ಅರ್ಧ ಬಂದು 9 ಇಂಚ್ ಬರುತ್ತೆ. ನೋಡಿ, 9 plus half inch stitching margin, total ಬಂದು 9.5 ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಫ್ ಇಂಚು ನಾನು ಮಾರ್ಜಿನ್ ಬಿಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ, ಇದು ಫೈನಲ್ ಅಲ್ಲ, ಇದನ್ನ ನಾವು ಕಾಲರ್ ಏನ್ ಅಟ್ಯಾಚ್ ಮಾಡ್ತೀವಲ್ಲ ಅವಾಗ ನೀಟಾಗಿ ತಕೋಬೇಕಾಗತ್ತೆ. ಹಾಗೆ ನೋಡಿ, ಇಲ್ಲಿ ಬಂದು ಎಷ್ಟಿದೆ, 9.5 ಇಂಚ್ ಇದೆ. ಕೆಳಗಡೆ ಬಂದು ನಾನು 8.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಅಲ್ಲಿಗೆ ಇಲ್ಲಿಗೂ 3/4 ಇಂಚು ಕಡಿಮೆ ಇಡ್ತಾ ಇದೆ ಸ್ನೇಹಿತರೆ ಟೋಟಲ್ ಬಂದು. ಸ್ನೇಹಿತರೆ, ಚೆಸ್ಟ್ ಮೆಜರ್ಮೆಂಟ್ ಬಂದು 11 ಇಂಚ್ ಇದೆ. ನಾವು ಒಂದ್ ಸೈಡ್ ಮೆಜರ್ಮೆಂಟ್ ತಗೊಂಡಿದ್ರೆ ಅಂತ ಹೇಳಿದೆ ನಿಮ್ಗೆ. ಇದಕ್ಕೆ 11 ಇಂಚು ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್. ನೋಡಿ, ಇಲ್ಲಿ ಕೂಡ ಅಷ್ಟೇ 11 ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್. ನಿಮ್ದು ಫಿಟ್ಟಿಂಗ್ ಹೆಂಗಿದೆ ಮೆಜರ್ಮೆಂಟ್ ಇಂದು ಆ ಪ್ರಕಾರ ನೀವು ಇದನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಮಾರ್ಜಿನ್ ಸೇರಿಸಿ ತಗೊಂಡಿದ್ದೀನಿ ಫ್ರಂಟ್ ಪಾರ್ಟ್ ಅಲ್ಲಿ. ಸ್ಟಿಚಿಂಗ್ ಮಾರ್ಜಿನ್ ಮಾತ್ರ ಸಾಕು.
ನೋಡಿ, ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದೀನಿ ಸ್ನೇಹಿತರೆ. ಇದು ಫೈನಲ್ ಅಲ್ಲ, ಇದು ನಾವು ಆರ್ಮೋಲ್ ಡೌನಿಂಗ್ ಅನ್ನ ನಾವು ಸ್ಲೀವ್ ಮೆಜರ್ಮೆಂಟ್ ಏನ್ ತಗೊಂಡಿರ್ತೀವಿ ಅದ್ರ ಮೇಲೆ ಕಟ್ ಮಾಡ್ಕೋಬೇಕು. ಇದು ಅದ್ರ ಬೇಸಿಸ್ ಮೇಲೆ ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಇದನ್ನ ಫೈನಲ್ ಅಲ್ಲ, ನಿಮಗೆ ಸ್ಟಿಚಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಆರ್ಮೋಲ್ ಅನ್ನ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತೇಳಿ. ಇವಾಗ ಬಂದು ಸ್ನೇಹಿತರೆ ನೋಡಿ, ಫ್ರಂಟ್ ಪಾರ್ಟ್ ನಾವು ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇದನ್ನ ಇವಾಗ ಕಟ್ ಮಾಡೋಣ. ನೋಡಿ, 1.5 ಇಂಚು ಮಾರ್ಜಿನ್ ಕೆಳಗಡೆಗೆ, ಹಾಫ್ ಇಂಚ್ ಮಾರ್ಜಿನ್ ಇಲ್ಲಿ ಕೆಳಗಡೆ 1.5 ಇಂಚ್ ಏನಂದ್ರೆ ನೋಡಿ, ಇಲ್ಲಿ ನಾವು ಕೆಳಗಡೆ ಪಟ್ಟಿ ಮಾಡ್ಲಿಕ್ಕೋಸ್ಕರ 1.5 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ತಗೊಂಡಿದೀವಿ. ಅದಕ್ಕೆ ನಾನು 1.5 ಇಂಚ್ ಬಿಟ್ಟಿದ್ದೀನಿ. ಸ್ನೇಹಿತರೆ ನೋಡಿ, ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡಿದೀವಿ. ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಲಿಕ್ಕೆ ಈ ರೀತಿ ನಾವು ಫೋಲ್ಡ್ ಹಾಕೊಂಡಿದೀನಿ. ಒಂದ್ ಸೈಡ್ ಬಂದು ಒಂದ್ ಸೈಡ್ ಇಂದ ಒಂದ್ ಸೈಡ್ ಫೋಲ್ಡ್ ಹಾಕೊಂಡಿದೀನಿ. ಇವಾಗ ಬಂದು ಫ್ರಂಟ್ ಪಾರ್ಟ್ ಏನ್ ನಾವು ಮಾರ್ಕ್ ಮಾಡ್ಕೊಂತೀವಿ ಅದನ್ನ ಆಸ್ it is ಇದನ್ನ ನಾವು ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟ್ ಹಾಫ್ ಇಂಚು ಕಡಿಮೆ ಇರಬೇಕು. ನಾವ್ ಏನ್ ಫೋಲ್ಡಿಂಗ್ ಹಾಕಿದೀವಿ ಇದರಲ್ಲಿ ಟೋಟಲ್ ಬಂದು 1 ಇಂಚು ಕಡಿಮೆ ಇರಬೇಕು. ನಾವು ಫೋಲ್ಡ್ ಹಾಕಿದ್ರೆ ಲೆಕ್ಕದಾಗ ಹೋಲಿಸಿದ್ರೆ ನಿಮ್ಗೆ ಹಾಫ್ ಇಂಚು ಕಡಿಮೆ ಇರಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ಈ ರೀತಿ ಕಡಿಮೆ ಬರ್ಬೇಕು ನಮಗೆ. ನೋಡಿ, ಇಲ್ಲಿಂದ ಶೋಲ್ಡರ್ ಡೌನಿಂಗ್ ನಾವು 2 ಇಂಚ್ ಇಟ್ಟಿದೀವಿ ಸ್ನೇಹಿತರೆ. ಇದನ್ನ ಈ 2 ಇಂಚಿಗೆ ಪ್ಲಸ್ ಹಾಫ್ ಇಂಚ್ ಮಾಡಿ ನೋಡಿ, 1.5 ಇಂಚಿಗೆ ನಾವು ಈ ಲೈನ್ ಇಂದ ನೋಡಿ, ಈ ಲೈನ್ ಇಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅಂದ್ರೆ ಇದಕ್ಕಿಂತ ಮೇಲಕ್ಕೆ ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಲೈನ್ ಹಾಕೋಣ. ಇದು ನಾನು ಬ್ಯಾಕ್ ಸೈಡ್ ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ಬ್ಯಾಕ್ ಸೈಡ್ ಶೋಲ್ಡರ್ಗೆ, ಶೋಲ್ಡರ್ ಬಂದು ಎಷ್ಟಿದೆ, 18 ಇಂಚ್ ಇದೆ. 18 ಅರ್ಧ ಬಂದು 9 ಇಂಚ್ ಆಗುತ್ತೆ. ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ 9.5 ಇಂಚು ಶೋಲ್ಡ್ರು. ಅದನ್ನ ಮಾರ್ಕ್ ಮಾಡ್ಕೊಂಡು ಇದನ್ನ ನಾವು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೋಡಿ, ಇವಾಗ ಕಟ್ ಮಾಡೋಣ. ಆಸ್ it is ಕೆಳಗಡೆ ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೊಂಡ್ರೆ ಸಾಕು. ನೋಡಿ ಸ್ನೇಹಿತರೆ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಎರಡನ್ನು ಕಟ್ ಮಾಡಿದೀವಿ. ಇವಾಗ ಬಂದು ಸ್ನೇಹಿತರೆ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನಾನು ನಿಮಗೆ ಮೊದಲಿಗೆ ಹೇಳಿದೆ, ಇದು 2 ಮೀಟರ್ ಬಟ್ಟೆ ಇದೆ, ಇದ್ರ 2 ಮೀಟರ್ ಅಲ್ಲಿ ಇದನ್ನ ಕಟ್ ಮಾಡ್ಕೋಬೇಕಂತ. ನೋಡಿ, ಈ ರೀತಿ 4 ಫೋಲ್ಡ್ ಹಾಕೊಂಡಿದ್ದೀನಿ ನಾನು. ನಮಗೆ ಟೋಟಲ್ ಸ್ಲೀವ್ ಲೆಂತ್ ಬಂದು 24 ಇಂಚ್ ಇದೆ. ಟೋಟಲ್ ಸ್ಲೀವ್ ಲೆಂತ್ ಜಾಸ್ತಿನೇ ಇದೆ ಸ್ನೇಹಿತರೆ. ನೋಡಿ, 25.5 ಇಂಚ್ ಇದೆ. ನಮ್ಗೆ ಇವಾಗ ಇಲ್ಲಿ ಒಂದು ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇಲ್ಲಿ ತುಂಬಾ ಜನ ಕೇಳ್ತಾ ಇದ್ರು ಸ್ಲೀವ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕಂತೇಳಿ. ಸ್ನೇಹಿತರೆ, ನಿಮಗೆ ಅವಾಗಲೇ ಹೇಳಿದೆ ನಾನು ಆರ್ಮೋಲ್ ಅನ್ನ ನಾನು ಫ್ರಂಟ್ ಪಾರ್ಟ್ ಅಲ್ಲಿ ಕಡಿಮೆ ಇಟ್ಟಿದ್ದೆ ಅಂತ. ನೋಡಿ, ಇವಾಗ ನಾನು ಮೆಜರ್ಮೆಂಟ್ ತಗೊಂಡ ಪ್ರಕಾರ ಹೇಳಿದೆ ನಿಮಗೆ ಸ್ಲೀವ್ ಮೆಜರ್ಮೆಂಟ್ ಬಂದು 24 ಇಂಚು ಉದ್ದ ಇದೆ, ಹಾಗೆ ಕಫ್ ಬಂದು 9 ಇಂಚು, ಹಾಗೆ ಆರ್ಮೋಲ್ ಲೂಸ್ ಬಂದು ನೋಡಿ ಸ್ಲೀವ್ ಲೂಸ್ ಬಂದು 16.5 ಇಂಚ್ ಅಂತ ಹೇಳಿದೆ. 16.5 ಏನಂತ ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ, 24 ಇಂಚು ಟೋಟಲ್ ಸ್ಲೀವ್ ಲೆಂತ್ ಇದೆ. ಅದಕ್ಕೆ ನಾವು ಕಫ್ಗೆ ಲೆಸ್ ಮಾಡ್ಕೋಬೇಕು. 2 ಇಂಚು ಕಫ್ ಇಡ್ತೀನಿ ಅಂದ್ರೆ 2 ಇಂಚು ಲೆಸ್ ಮಾಡಿ, 2.5 ಇಟ್ಟರೆ 2.5 ಇಂಚು ಲೆಸ್ ಮಾಡಿ. ನೋಡಿ, ಇದು 24 ಇಂಚು ಟೋಟಲ್ ಲೆಂತ್ ಇದೆ. ಅದರಲ್ಲಿ ನಾವು 2 ಇಂಚು ಕಫ್, 2.5 ಇಂಚು ಕಫ್ ಲೆಸ್ ಮಾಡಿದ್ರೆ ನಾನು 2.5 ಇಂಚು ಇಡ್ತಾ ಇದ್ದೀನಿ ಇದಕ್ಕೆ.
ನೋಡಿ, ಇದಕ್ಕೆ 2.5 ಇಂಚ್ ಇಡ್ತಾ ಇದ್ದೀನಿ, ಅದು ಒಂದು 21.5 ಆಗುತ್ತೆ. ನಮಗೆ ಬೇಕಾಗಿರೋದು ಟೋಟಲ್ 21.5. ಓಕೆ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬೇಕು, ಇಲ್ಲಿ ನಮಗೆ 3/4 ಇಂಚ್ ಮಾರ್ಜಿನ್ ಬೇಕು. ಟೋಟಲ್ ಬಂದು ನಾವು 1.25 ಇಂಚ್ ಇದಕ್ಕೆ ಆಡ್ ಮಾಡ್ಕೋಬೇಕು. ಅಂದ್ರೆ 21.5 ಪ್ಲಸ್ 1.25 ಎಷ್ಟಾಯ್ತು? 22, 22 3/4 ಆಯ್ತು. ಅಂದ್ರೆ ಟೋಟಲ್ ಬಂದು ನಾವು 1/4 ಇಂಚ್ ಹೆಚ್ಚು ಕಡಿಮೆ 23ಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡಿ, 23 ಇಂಚ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಬಂದು ಯಾವುದೇ ಆಗ್ಲಿ ನೀವು 2.5 ಇಂಚ್ ಕಫ್ ಇಡ್ತೀನಿ ಅಂದ್ರೆ ನೀವು ಇದೇ ಕ್ಯಾಲ್ಕುಲೇಷನ್ ಹಾಕೊಂಡು ನೀವು ಆಡ್ ಮಾಡ್ಕೋಬೇಕು. 1 ಇಂಚು ಕಡಿಮೆ ಇಟ್ಟರೆ ಸಾಕು. ಸೊ ಟೋಟಲ್ ಲೆಂತ್ ಇದೆಯಲ್ಲ, ಅದಕ್ಕಿಂತ 1 ಇಂಚು ನೀವು ಕಡಿಮೆ ಇಟ್ಟರೆ ಕರೆಕ್ಟಾಗಿ ಬರುತ್ತೆ ನಿಮ್ಗೆ. ನೋಡಿ, 23 ಇಂಚ್ಗೆ ನಾನು ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಕ್ಯಾಪ್ ಹೈಟ್ ಬಂದು ಸ್ನೇಹಿತರೆ, ಇದಕ್ಕೆ ನಾನು 4 ಇಂಚು ಕ್ಯಾಪ್ ಹೈಟ್ ಇಡ್ತಾ ಇದ್ದೀನಿ. ನೋಡಿ, ಇದು ಕ್ಯಾಪ್ ಹೈಟ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಟೋಟಲ್ ಲೆಂತ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ನಾವು ಇವಾಗ ಲೂಸ್ ಅಂತ ಹೇಳಿದ್ವಿ, ಸ್ಲೀವ್ ಲೂಸ್ ಬಂದು 16.5 ಅಂತ ಹೇಳಿ. ನೋಡಿ, 16.5 ಅಂದ್ರೆ ಅದ್ರ 16.5 ಅರ್ಧ ಬಂದು ನಮ್ಗೆ 8.25 ಆಗುತ್ತೆ. ನೋಡಿ, ನಮ್ಗೆ 8.25 ಬೇಕಿಲ್ಲಿ. ಟೋಟಲ್ ಹಾಫ್ ಇಂಚು ಮಾರ್ಜಿನ್ ಟೋಟಲ್ ನೋಡಿ 8.75ಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ಟೋಟಲ್ ಬಂದು ಕರೆಕ್ಟ್ ಆಗಿ ಅಷ್ಟೇ ಇದೆ ಸ್ನೇಹಿತರೆ. ನೋಡಿ, 9 ಇಂಚ್ ಇದೆ ಇದು. ಇದು ಟೋಟಲ್ ಬಂದು 9 ಇಂಚ್ ಇದೆ ಅಂದ್ರೆ ಅಲ್ಲಿಗೆ 8.5 17 ಇಂಚ್ ಬರುತ್ತೆ. ಒಂದು ಹಾಫ್ ಇಂಚು ನಾವು ಸ್ಟಿಚಿಂಗ್ ಅಲ್ಲಿ ಹಿಡಿದ್ರೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಕಪ್ ಸೈಡ್ ಬಂದು ನಮ್ಗೆ 4.5 ಇಂಚು ಅಂದ್ರೆ 9 ಬೇಕು. 4.5 ಇಂಚು ಪ್ಲಸ್ ಹಾಫ್ ಇಂಚು ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್, ಒಂದು ಹಾಫ್ ಇಂಚು ಒಂದು ಪ್ಲೇಟ್ಸಿಗೋಸ್ಕರ. ನೋಡಿ, ಟೋಟಲ್ ಬಂದು ನಾನು 5.75 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಿಮಗೆ ಸ್ಲೀವ್ ಫಿಟ್ಟಿಂಗ್ ಬೇಕಂದ್ರೆ ನೀವು ಈ ತರ ಸ್ಕೇಲ್ ಅನ್ನ ಯೂಸ್ ಮಾಡಬಹುದು. ಫಿಟ್ಟಿಂಗ್ ಬೇಡ, ಲೂಸ್ ಬೇಕಂದ್ರೆ ನೀವು ಸ್ಟ್ರೈಟ್ ಆಗಿ ಸ್ಕೇಲ್ ಅನ್ನ ಇಟ್ಟು ಮಾರ್ಕ್ ಅನ್ನ ಮಾಡ್ಕೋಬಹುದು. ನೋಡಿ, ಇದಕ್ಕೆ ಸ್ವಲ್ಪ ಫಿಟ್ಟಿಂಗ್ ಕೊಡ್ತೀನಿ, ಹಾಗಾಗಿ ನಾನು ಈ ಸೈಡ್ ತಗೊಂತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ನೋಡಿ ಕ್ಯಾಪ್ ಹೈಟ್ಗೆ ನಾನು ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಈ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕು. ಇದು ಬ್ಯಾಕ್ ಶೇಪ್ ಆಯ್ತು. ಇದರಲ್ಲೇ ನಾವು ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ನಾವು ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ನಾವು ಇಲ್ಲಿ ಮೆಜರ್ಮೆಂಟ್ ತಗೊಂಡಿರ್ತೀವಿ ಆರ್ಮೋಲ್ ಅನ್ನ. ಇದ್ರ ಪ್ರಕಾರ ನಾವು ಫ್ರಂಟ್ ಪಾರ್ಟ್ ಅಲ್ಲಿ ಆರ್ಮೋಲ್ ಅನ್ನ ಕಟ್ ಮಾಡ್ಕೋಬೇಕು. ನಾನು ನಿಮ್ಗೆ ಯಾವಾಗಲೇ ಹೇಳಿದೆ, ನಾನು ಎಕ್ಸಾಕ್ಟ್ ಆಗಿ ಫ್ರಂಟ್ ಪಾರ್ಟ್ ಅಲ್ಲಿ ಇಟ್ಟಿಲ್ಲ ಅಂತ ಹೇಳಿ. ಇವಾಗ 2 ಪೀಸ್ ಮಾತ್ರ ತಗೊಂಡು ಇದರಲ್ಲಿ ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿ ಈ ರೀತಿ ನಾವು ಫ್ರಂಟ್ ಶೇಪ್ ಅನ್ನ ಮಾತ್ರ ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ಇವಾಗ ಇದಕ್ಕೆ ಫ್ಲಾಕೆಟ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಇದು ಫ್ರಂಟ್ ಶೇಪು ಹಾಗೆ ಇದು ಬ್ಯಾಕ್ ಶೇಪು. ನಾವು ಯಾವಾಗಲೂ ಬ್ಯಾಕ್ ಸೈಡ್ ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀವು ಫೋಲ್ಡ್ ಹಾಕೊಂಡು ನೀವು ಬ್ಯಾಕ್ ಸೈಡ್ ಅನ್ನ ನಾವು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ಯಾವ ರೀತಿ ಅಂದ್ರೆ ನೋಡಿ, 2 ಪೀಸ್ ಮಾತ್ರ ತಗೊಂತ ಇದೀನಿ. ನೋಡಿ, ಇದು ಬ್ಯಾಕ್ ಸೈಡು. ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಬಿಡ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ನಾವು ಈ ತರ ಲೈನ್ ಹಾಕೋಬೇಕು ಒಂದು ಫಸ್ಟಿಗೆ.
ನೋಡಿ, ಇಲ್ಲಿ ಒಂದು ಲೈನ್ ಅನ್ನೋದು ಕ್ರಿಯೇಟ್ ಆಗಿದೆ. ನೋಡಿ, ಇದನ್ನ ಫ್ಲಾಕೆಟ್ ಸೈಜ್ ಬಂದು ನಾನು 4.75 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸ್ನೇಹಿತರೆ ನೋಡಿ, ಇವಾಗ ನಾವು front part, back part, sleeve ಎರಡು ಕಟ್ ಮಾಡಿದೀವಿ, ಮೂರನ್ನು ಕೂಡ ಕಟ್ ಮಾಡಿದೀವಿ. ಇವಾಗ ಒಂದು ಶೋಲ್ಡರ್ ಅನ್ನ ಕಟ್ ಮಾಡಿದ್ರೆ shirt cutting ಆಯ್ತು. ಹಾಗೆ ಆನಂತರ ಬಂದು ಕಾಲರ್ ಹಾಗೆ ಕಫ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಮೊದ್ಲಿಗೆ ನಾನು ಇವಾಗ ಶೋಲ್ಡರ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ನಾವು ಯಾವಾಗಲೂ ಉದ್ದ ಬಟ್ಟೆಲೇ ತಗೋಬೇಕು, ಅಡ್ಡ ಶೋಲ್ಡರ್ ಅಟ್ಯಾಚ್ ಮಾಡ್ಲಿಕ್ಕೆ. ನಾನು ಇದನ್ನ ಒಂದ್ ಪೀಸ್ ಮಾತ್ರ ತಗೊಂತೀನಿ. ಈ ತರದ್ದು ಇನ್ನೊಂದು ಬಟ್ಟೆ ಇದೆ, ಅದನ್ನ ನಾವು ಎಕ್ಸ್ಟ್ರಾ ಒಳಗಡೆ ಹಾಕಿ ನಾನು ಶೋಲ್ಡರ್ ಅನ್ನ ಅಟ್ಯಾಚ್ ಮಾಡ್ತೀನಿ. ಯಾಕಂದ್ರೆ ಇದು 2 ಮೀಟರ್ ಮಾತ್ರ ಇದೆ ಬಟ್ಟೆ. ನೋಡಿ, ಶೋಲ್ಡರ್ ಬಂದು ಎಷ್ಟಿದೆ, 18 ಇಂಚ್ ಇದೆ. 18 ಅರ್ಧ ಬಂದು 9 ಇಂಚ್ ಆಗುತ್ತೆ. ಪ್ಲಸ್ ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ 9.5ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ, ಮೊದಲಿಗೆ ನೋಡಿ 6 ಇಂಚು, 6 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದಕ್ಕೆ 6 ಇಂಚಿಗೆ ಒಂದು ಲೈನ್ ಹಾಕೋಣ. ಹಾಗೆ ನೋಡಿ, ಇದು 9.5 ಇಂಚು ನಾನು ಶೋಲ್ಡರ್ಗೆ ಒಂದು ಈ ತರ ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಪ್ರತಿ ಒಂದು ಶೋಲ್ಡರ್ಗೆ ಕೂಡ ಇದೇ ರೀತಿ ಮೆಜರ್ಮೆಂಟ್ ಬರುತ್ತೆ. ಹಾಗೆ ನೋಡಿ, ಇಲ್ಲಿಂದ ನಾವು ಶೋಲ್ಡರ್ ಕ್ರಾಸ್ ಅನ್ನ 2 ಇಂಚ್ ಇಟ್ಟಿದ್ದೀವಿ. ಎರಡು ಕಾಲ್ ಇಂಚ್ ಇಟ್ರೆ 2 ಕಾಲ್ ಇಡಿ, 1.75 ಇಂಚ್ ಇಟ್ಟರೆ 1.75 ಇಂಚ್ ಇಡಿ. ನಾನಿಲ್ಲಿ 2 ಇಂಚ್ ಇಟ್ಟಿದ್ದೀನಿ. ನೋಡಿ, 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೆಕ್ ವಿಡ್ತ್ ಅನ್ನ ನಾನು ಫ್ರಂಟ್ ಪಾರ್ಟ್ ಅಲ್ಲಿ 2.5 ಇಂಚ್ ಇಟ್ಟಿದ್ದೀನಿ ಸ್ನೇಹಿತರೆ. ಇದರಲ್ಲಿ 2.75 ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಬ್ಯಾಕ್ ಪಾರ್ಟ್ ಅಲ್ಲಿ ಕಾಲ್ ಇಂಚು ಜಾಸ್ತಿ ಇಟ್ಕೋಬೇಕು. ಏನಕ್ಕಂದ್ರೆ ಇಲ್ಲಿ ಕಾಲ್ ಇಂಚು ನಾವು ಜಾಸ್ತಿ ತಗೋಬೇಕಾಗುತ್ತೆ. ನೋಡಿ, ಇಲ್ಲಿ 9.5 ಇದೆ ಅಲ್ವಾ, ಇಲ್ಲಿ 9.5 ಇದ್ರೆ ಇಲ್ಲಿ ಕಾಲ್ ಇಂಚು ನಾವು ಎಕ್ಸ್ಟ್ರಾ ತಗೋಬೇಕು. ಎಕ್ಸ್ಟ್ರಾ ಇಲ್ಲಿ ತಗೊಂಡ್ರೆ ಇಲ್ಲಿ ಎಕ್ಸ್ಟ್ರಾ ನಾವು ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ, ಇಲ್ಲ ಅಂದ್ರೆ ಕರೆಕ್ಟ್ ಆಗಿ ಬರಲ್ಲ ಸ್ನೇಹಿತರೆ. ನೋಡಿ, ಈ ರೀತಿ ನಾವು ಇದಕ್ಕೆ ಒಂದು ಲೈನ್ ಹಾಕೋಣ. ಹಾಗೆ ನೋಡಿ, ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನಾವು ಕಾಲ್ ಇಂಚು ಎಕ್ಸ್ಟ್ರಾ ತಗೊಂಡಿದೀವಿ ಇಲ್ಲಿ. ನೋಡಿ, ಇಲ್ಲಿ ಕಾಲ್ ಇಂಚು ಎಕ್ಸ್ಟ್ರಾ ತಗೊಂಡಿದೀವಿ, ಇದು ಪರ್ಫೆಕ್ಟ್ ಆಗಿ ಕೂರುತ್ತೆ ನಿಮ್ಗೆ. ಹಾಗೆ ನೋಡಿ, ಇದಕ್ಕೆ ಒಂದು ನೆಕ್ಕಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಇದು ಕಾಲರ್ ಅಟ್ಯಾಚ್ ಮಾಡ್ಲಿಕ್ಕೋಸ್ಕರ. ಸ್ನೇಹಿತರೆ ನೋಡಿ, ನಾನು ಶರ್ಟ್ ಕೂಡ ಕಟ್ ಮಾಡಿದ್ದೀನಿ ಸ್ನೇಹಿತರೆ. ಈ ರೀತಿ ನೀವು ಶರ್ಟ್ ಅನ್ನ ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ವಿಡಿಯೋ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಶರ್ಟ್ ಬಗ್ಗೆ ಏನಾದರೂ ಮಾಹಿತಿ ಬೇಕಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಬಂದು ಸ್ನೇಹಿತರೆ ನೋಡಿ, ಇದ್ರದ್ದು ನಾನು ತೋರಿಸಿದ ಮೆಜರ್ಮೆಂಟ್ ಪ್ರಕಾರ ನಿಮ್ಗೆ ನೆಕ್ಸ್ಟ್ ಬಂದು ನಾನು ಪ್ಯಾಂಟ್ ಕಟಿಂಗ್ ಅನ್ನ ತೋರಿಸ್ತಾ ಇದ್ದೀನಿ. ಇವ್ರದೇ ಮೆಜರ್ಮೆಂಟ್ ಇಂದು ಒಬ್ರದೇ ಇದು shirt cutting, ಹಾಗೆ ಇದು ಪ್ಯಾಂಟ್ ಕಟಿಂಗ್. ನೆಕ್ಸ್ಟ್ ಬಂದು ಪ್ಯಾಂಟ್ ಕಟಿಂಗ್ ವಿಡಿಯೋ ಹಾಕ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.